Welcome to New Excel coaching class Heggadi. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಬನ ಸರ್. ಇವತ್ತಿನ ದಿನ ನಾನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠವನ್ನು ಮುಂದುವರಿಸ್ತಾ ಇದ್ದೇನೆ. ಇವತ್ತಿನ ಕ್ಲಾಸಲ್ಲಿ ಆದೇಶ ವಿಧಾನ, ವರ್ಜಿಸುವ ವಿಧಾನ ಮತ್ತು ನಕ್ಷಾ ವಿಧಾನಗಳನ್ನು ಅಧ್ಯಯನ ಮಾಡೋಣ. ನೋಡಿ, ಫಸ್ಟ್ ಒನ್ನು ಆದೇಶ ವಿಧಾನ ಅಂತ ಹೇಳ್ತೀವಿ. ಫಸ್ಟ್ ಯಾವುದಪ್ಪ ಅಂತಂದರೆ ಆದೇಶ ವಿಧಾನ, substitution method. Substitution method. Substitution method. Substitution method ಅಂದರೆ ಆದೇಶ ವಿಧಾನ ಅಂತ ಕರಿತೀವಿ. ಆದೇಶ ವಿಧಾನ. ಓಕೆ, ಆದೇಶ ವಿಧಾನದಲ್ಲಿ ಯಾವ ಥರ ನಾವು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬಿಡಿಸ್ಬೋದು ಅಂತ ನೋಡೋಣ. ಫಸ್ಟಿಗೆ ಇಲ್ಲಿ ಒಂದು ಉದಾಹರಣೆಯನ್ನು ಬರ್ಕೊಳ್ತೀನಿ ನೋಡಿ. ಫಸ್ಟು ಎಕ್ಸಾಂಪಲ್, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬರ್ಕೊಳ್ಳೋಣ. First x plus 2y is equals 9. This is an equation number 1 ಅಂತ ಹೇಳೋಣ. Okay, next x minus y is equals 3 ಅಂತ ಹೇಳ್ತೀನಿ. ಓಕೆ, ಈ ಎರಡು ಸಮೀಕರಣಗಳನ್ನು ನಾನು ಆದೇಶ ವಿಧಾನದಿಂದ ಬಿಡಿಸಬೇಕಾಗಿದೆ. ಈಗ ಈ ಎರಡನೇ ಇಕ್ವೇಶನನ್ನು ಸ್ವಲ್ಪ ನಾನು ಚೇಂಜಸ್ ಮಾಡ್ಕೊಳ್ತೀನಿ. ಈ ವಾಯನ್ನು ರೈಟ್ ಸೈಡ್ ಕಳಿಸ್ತೀನಿ. ಅವಾಗ ಏನಾಗುತ್ತೆ ನೋಡಿ, x is equals y plus 3. ಈ y ಆ ಕಡೆ ಹೋಗಿ ಪ್ಲಸ್ ಆಗುತ್ತೆ, ಹಾಗಾಗಿ y plus 3. ನೋಡಿ, ಎಕ್ಸ್ನ ಬೆಲೆ ಎಷ್ಟಂತ ಗೊತ್ತಾಯ್ತು ಇವಾಗ, y plus 3. ಎರಡನೇ ಇಕ್ವೇಶನನ್ನು ನಾನು ಯಾವ ಥರ ಬರ್ಕೊಂಡಿದ್ದೀನಿ, x is equals y plus 3 ಅಂತ ಬರ್ಕೊಂಡಿದ್ದೀನಿ. ಓಕೆ, ಇದಕ್ಕೆ ಇಕ್ವೇಶನ್ 2 ಅಂತ ಹೆಸರು ಕೊಡ್ತೇನೆ. ಈಗ ಏನು ಮಾಡ್ತೀನಪ್ಪ ಅಂತಂದರೆ ಎಕ್ಸ್ನ ಬೆಲೆಯನ್ನು ಸಮೀಕರಣ 1ರಲ್ಲಿ ಆದೇಶ ಮಾಡ್ತೀನಿ. Substitute x in 1 ಅಂತ ಹೇಳ್ತೀವಿ. ನೋಡಿ, ಎಕ್ಸ್ನ ಬೆಲೆಯನ್ನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ ಅಂತ ಹೇಳ್ತೀವಿ. ಹಾಗಾದ್ರೆ ಎಕ್ಸ್ ಇದ್ದಲ್ಲೇ ನಾನು ಎಷ್ಟು ಬರೀಬೇಕು, y plus 3. ನೋಡಿ, ಎಕ್ಸ್ ಇದ್ದಲ್ಲೇ ಏನು ಬರೀತೀನಿ, y plus 3 plus ಎಷ್ಟು y, 2y ಅಂತ ಬರೀತೀನಿ, is equals 9 ಅಂತ ಬರ್ಕೊಳ್ತೀನಿ. ಓಕೆ, ಇವಾಗ ಈ ಬ್ರೆಕೆಟನ್ನು ರಿಮೂವ್ ಮಾಡ್ಕೊಳ್ತೀವಿ. ಬ್ರೆಕೆಟನ್ನು ರಿಮೂವ್ ಮಾಡಿದ್ರೆ y plus 3 plus 2y is equals 9 ಅಂತ ಹೇಳ್ತೀವಿ. ಓಕೆ, ನೋಡಿ, ವಾಯ್ಗೆ 2y ಕೂಡಿಸೋಣ. ನೋಡಿ, ವಾಯ್ಗೆ 2y ಕೂಡಿಸಿದ್ರೆ ಎಷ್ಟು y ಆಗುತ್ತೆ, 3y ಆಗುತ್ತೆ. ಈ 3 ಲೆಫ್ಟ್ ಸೈಡ್ ಇದ್ದದ್ದು ರೈಟ್ ಸೈಡ್ ಕಳಿಸೋಣ. ಅವಾಗ ಎಷ್ಟಾಗುತ್ತೆ ಅಂತಂದ್ರೆ ನೋಡಿ, 9 ಮೈನಸ್ 3 ಆಗುತ್ತೆ. ನೋಡಿ, 9 ರೈಟ್ ಸೈಡ್ ಆಲ್ರೆಡಿ ಇದೆ, ಹಾಗಾಗಿ ಈ 3 ಒಂದು ರೈಟ್ ಸೈಡ್ ಹೋದಾಗ -3 ಆಯಿತು, 9 ಮೈನಸ್ 3 ಆಯಿತು. ಹಾಗಾದ್ರೆ 3y is equals 6 ಅಂತ ಬಂತು. ಓಕೆ, y ನೋಡಿ, 3 3 ಕ್ಯಾನ್ಸಲ್ ಮಾಡೋಣ, 3 1 ಜಾ 3 2 ಜಾ. ಹಾಗಾದ್ರೆ y is equals ಎಷ್ಟಪ್ಪ, 2 ಆಯಿತು ಅಂತ ಹೇಳ್ತೀವಿ. Y is equals 2.
ಓಕೆ, ಈಗ y is equals 2 ಅಂತ ಗೊತ್ತಾಯಿತು. ಈಗ ಏನು ಮಾಡೋಣ ಅಂದರೆ ಎಕ್ಸ್ ಬೆಲೆ ಕಂಡುಹಿಡಿಯೋಣ. ನೋಡಿ, from equation 2 x is equals, ನೋಡಿ, x is equals y plus 3 ಇದೆ. Y ಇದ್ದಲ್ಲಿ ನಾನು ಎಷ್ಟು ಸಬ್ಸ್ಟಿಟ್ಯೂಟ್ ಮಾಡ್ತೀನಿ? 2 ಅನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ತೀನಿ. 2 plus 3, it means x is equals 5 ಅಂತ ಹೇಳ್ತೀವಿ. X is equals 5. ನೋಡಿ, ಇದು ಆದೇಶ ವಿಧಾನದಿಂದ ಈ ಥರ ಪ್ರಾಬ್ಲಮ್ಗಳನ್ನು ಬಿಡಿಸೋದು. ನೆಕ್ಸ್ಟ್ ನಾವೇನು ಮಾಡೋಣ ಅಂತಂದರೆ ವರ್ಜಿಸುವ ವಿಧಾನ, ಎಲಿಮಿನೇಷನ್ ಮೆಥಡ್ ಯಾವ ಥರ ಬರುತ್ತೆ ಅಂತ ನೋಡೋಣ. ಎಲಿಮಿನೇಷನ್ ಮೆಥಡ್ ನೋಡಿ, ವರ್ಜಿಸುವ ವಿಧಾನದಿಂದ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಯಾವ ಥರ ಬಿಡಿಸೋದಂತ ಇವಾಗ ನೋಡೋಣ. ನೋಡಿ, ಎಲಿಮಿನೇಷನ್ ಮೆಥಡ್ನಿಂದ ಯಾವ ಥರ ನಾವು ಸಾಲ್ವ್ ಮಾಡೋದು. ನೋಡಿ, ಎಲಿಮಿನೇಷನ್ ಅಂದ್ರೆ ಕ್ಯಾನ್ಸಲ್ ಮಾಡೋದಂತ ಅರ್ಥ. ಓಕೆ, ಈಗ ಎಕ್ಸಾಂಪಲನ್ನು ತೆಗೆದುಕೊಳ್ಳೋಣ. ನೋಡಿ, example 1, 2x plus 3y is equals 13. This is an equation 1 ಅಂತ ಹೇಳೋಣ. Okay, another equation, x plus 2y is equals 8. This is an equation 2 ಅಂತ ಹೇಳ್ತೀನಿ. ಓಕೆ, ಇವಾಗ ಎಲಿಮಿನೇಟ್ ಮಾಡೋದು, ಎಕ್ಸ್ ಅಥವಾ y ಅನ್ನು ಎಲಿಮಿನೇಟ್ ಮಾಡಬೇಕಾದ್ರೆ ನೋಡಿ, 2xದಾಗ x ಕಳೆದ್ರೆ 1x ಉಳಿತದೆ, ಎಲಿಮಿನೇಟ್ ಆಗಲಿಲ್ಲ. 3y ಅಲ್ಲಿ 2y ಕಳೆದ್ರೆ 1y ಉಳಿತದೆ, ಹಾಗೂ ಎಲಿಮಿನೇಟ್ ಆಗಲಿಲ್ಲ. ಅದಕ್ಕೆ ನಾವು ಏನು ಮಾಡೋಣ ಅಂದ್ರೆ ಎಕ್ಸ್ನ ಸಹಗುಣಕಗಳ ಲಸ ತಗೊಳ್ಳೋಣ. ನೋಡಿ, ಇಲ್ಲಿ 2 ಇದೆ, ಇಲ್ಲಿ 1 ಇದೆ. ಎಕ್ಸ್ನ ಸಹಗುಣಕಗಳ ಲಸ ತಗೊಂಡ್ರೆ 2 ಮತ್ತು 1ರ ಲಸ ಎಷ್ಟಾಗುತ್ತೆ? 2 ಆಗುತ್ತೆ. ಹಾಗಾಗಿ ಯಾವ ಕಡೆ 2 ಇರಲ್ಲ ಆ ಕಡೆ 2ನಿಂದ ಗುಣಿಸೋಣ. ನೋಡಿ, ಇಕ್ವೇಶನ್ 2 ಅಲ್ಲಿ 2x ಇದ್ದಿದ್ದಿಲ್ಲ, ಹಾಗಾಗಿ ಇಕ್ವೇಶನ್ 2 ಅನ್ನು 2ನಿಂದ ಮಲ್ಟಿಪ್ಲೈ ಮಾಡ್ತೀನಿ. ಹಾಗಾದ್ರೆ ಈಗೇನು ಮಾಡೋಣ, equation 2 is multiplied by 2 minus equation 1. ನೋಡಿ, equation 1 we get ಏನನ್ನು ಪಡಿತೀವಿ ಅಂತ ನೋಡಿ. ಇವಾಗ ಇಕ್ವೇಶನ್ 2 ಅನ್ನು ಎಷ್ಟರಿಂದ ಗುಣಿಸ್ತಾ ಇದ್ದೀನಿ? 2ರಿಂದ ಗುಣಿಸ್ತೀನಿ. ನೋಡಿ, 2ರಿಂದ ಗುಣಿಸಿದ್ರೆ 2x, 2 into x ಅಂದರೆ 2x ಆಯಿತು, plus 2 into 2 4y is equals 8 into 2 16 ಆಗುತ್ತೆ. ಇದು ಇಕ್ವೇಶನ್ 2 ಅನ್ನು 2ರಿಂದ ಗುಣಿಸಿ ಬಂದಂಥ ಆನ್ಸರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಈಗ ಇಕ್ವೇಶನ್ 1 ಅನ್ನು ಬರೆಯೋಣ. 2x plus 3y is equals 13 ಅಂತ ಹೇಳ್ತೀನಿ. ಓಕೆ, ಈಗ ನಾವು ಏನು ಮಾಡ್ತಾ ಇದ್ದೀವಿ? ಸಬ್ಟ್ರಾಕ್ಟ್ ಮಾಡ್ತಾ ಇದ್ದೀವಿ. ನೋಡಿ, ಚಿಹ್ನೆಗಳು ಚೇಂಜ್ ಆಗ್ತಾವ. ಹಿಂಗಾದ್ರೆ 2x ಅಲ್ಲಿ 2x ಕಳೆದೀವಿ, 0 ಆಯಿತು. 4y ಅಲ್ಲಿ 3y ಕಳೆದೀವಿ, 1y ಉಳಿತು. 16 ಅಲ್ಲಿ 13 ಕಳೆದೆ 3 ಉಳಿತು. ಹಿಂಗಾದ್ರೆ y ಬೆಲೆ ಎಷ್ಟಾಯಿತು? 3 ಆಯಿತು. Y ಬೆಲೆ 3 ಆಯಿತು. ಈಗ ಏನು ಮಾಡ್ತೀನಿ, x ಬೆಲೆ ಕಂಡುಹಿಡಿತೀನಿ. X ಬೆಲೆ ಕಂಡುಹಿಡಿಬೇಕಾದ್ರೆ ನಾನೇನು ಮಾಡ್ತೀನಿ ನೋಡಿ, ಫ್ರಾಮ್ ಈಕ್ವೇಶನ್ 1.
Or from equation 2 ಅಂತ ಹೇಳ್ಬೋದು. ಓಕೆ, ಈಗ ನೋಡಿ ಇಲ್ಲಿ 2x plus 3y is equals 13 ಇದೆ. ಹಾಗಾದರೆ ನಾನೇನು ಬರ್ತೀನಿ, 2x is equals 13. ನೋಡಿ 3y ಆ ಕಡೆ ಕಳಿಸ್ತೀನಿ, ಅದು ಮೈನಸ್ 3y ಆಗುತ್ತೆ. 13 minus 3y, 2x is equals 13 minus 3 into 3 ಅಂತ ಹೇಳ್ತೀವಿ. Okay, 2x is equals 13 minus 9. Okay, 2x is equals 13ನಲ್ಲಿ 9 minus ಮಾಡಿದ್ರೆ ಎಷ್ಟು ಬರುತ್ತೆ? 4 ಬರುತ್ತೆ. ನೋಡಿ 2 1 2 2 ಅಂತ ಕ್ಯಾನ್ಸಲ್ ಆಗ್ತೀವಿ. ಇವಾಗ ಎಕ್ಸ್ ವ್ಯಾಲ್ಯೂ ಎಷ್ಟಾಯಿತು? 2 ಆಯಿತು. ನೋಡಿ, ಇದು ಯಾವ ವಿಧಾನ ಅಂತ ಹೇಳ್ತೀವಿ? ವರ್ಜಿಸುವ ವಿಧಾನ ಅಂತ ಹೇಳ್ತೀವಿ. ಇವಾಗ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನಕ್ಷಾ ವಿಧಾನದಿಂದ ಹೇಗೆ ಬಿಡಿಸೋದಂತ ನೋಡೋಣ. ನೋಡಿ, ಇವಾಗ ನಕ್ಷಾ ವಿಧಾನ, ಗ್ರಾಫಿಕಲ್ ಮೆಥಡ್, ನಕ್ಷಾ ವಿಧಾನ ಗ್ರಾಫಿಕಲ್ ಮೆಥಡ್ ಅಂತ ಕರಿತೀವಿ, ನಕ್ಷಾ ವಿಧಾನ. ಓಕೆ, ನಕ್ಷಾ ವಿಧಾನದಿಂದ ಈ pair of linear equations in two variables ಅನ್ನ ಹೇಗೆ ಬಿಡಿಸೋದಂತ ನೋಡಿ. ಮೊದಲನೇದಾಗಿ x plus y is equals 8 ಅಂತ ಬರ್ಕೊಂಡಿದ್ದೀನಿ. Another equation x minus y is equals 2 ಅಂತ ಬರ್ಕೊಂಡಿದ್ದೀನಿ. ಇವೆರಡು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಂತ ಹೇಳ್ತೀವಿ. ಹಾಗಾದ್ರೆ ಈಗ ನಾನು ಏನು ಮಾಡಬೇಕಾಗಿದೆ, ಇವುಗಳನ್ನು ನಕ್ಷಾ ವಿಧಾನದಿಂದ ಬಿಡಿಸಬೇಕಾಗಿದೆ. ನಕ್ಷಾ ವಿಧಾನದಿಂದ ಬಿಡಿಸಬೇಕಾದ್ರೆ ನಾವು ಏನು ಮಾಡ್ತೀವಿ, ಎಕ್ಸ್ ಅನ್ನ ಆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ವೈ ಬೆಲೆ ಕಂಡುಹಿಡ್ಕೊಳ್ಳೋಣ. ನೋಡಿ, y is equals 8 minus x ಅಂತ ಹೇಳ್ತೀವಿ. ನೋಡಿ, y is equals 8 minus x ಅಂತ ಹೇಳ್ತೀವಿ. ಓಕೆ, ಇಲ್ಲಿ ನೋಡಿ ನಾವು ಎಕ್ಸ್ ಅನ್ನ ಟ್ರಾನ್ಸ್ಫರ್ ಮಾಡೋದು ಬೇಡ, ಯಾಕಂದ್ರೆ ಎಕ್ಸ್ ಪಾಸಿಟಿವ್ ಇದೆ, ವೈ ನೆಗೆಟಿವ್ ಇದೆ. ವೈ ಅನ್ನ ಪಾಸಿಟಿವ್ ಮಾಡ್ಕೊಳ್ಳೋ ಸಲುವಾಗಿ ನಾವೇನು ಮಾಡ್ತೀವಿ, ವೈ ಅನ್ನ ರೈಟ್ ಸೈಡ್ ಕಳಿಸ್ತೀವಿ, ಈ 2 ಅನ್ನ ಲೆಫ್ಟ್ ಸೈಡ್ ತೊಗೊಂಬರ್ತೀವಿ. ಇದರ ಅರ್ಥ ಇವಾಗ ನೋಡಿ 2 ಲೆಫ್ಟ್ ಸೈಡಿಗೆ ಬಂದಿದೆ, x minus 2 ಆಯಿತು, ವೈ ರೈಟ್ ಸೈಡ್ ಹೋಗುತ್ತೆ, ಪ್ಲಸ್ ವೈ ಆಗುತ್ತೆ. ಇದರರ್ಥ ಇವಾಗ ನೋಡಿ ಎಡಭಾಗ ಬಲಭಾಗಕ್ಕೆ ಸಮ ಇದೆ, ಬಲಭಾಗ ಎಡಭಾಗಕ್ಕೆ ಸಮ ಆಗುತ್ತೆ ಅಂತ ಹೇಳ್ತೀವಿ. ಹಂಗಾದ್ರೆ y is equals x minus 2 ಅಂತ ಬರಿಬೋದು. Y is equals x minus 2. ನೋಡಿ, ಮೊದಲನೇ equation y is equals 8 minus x ಆದರೆ ಎರಡನೇ equation y is equals x minus 2 ಆಗಿದೆ. ಓಕೆ, ಈಗ ನಾವೇನು ಮಾಡೋಣ, ಈ ಇಕ್ವೇಶನ್ಗಳಿಗೆ ಗ್ರಾಫನ್ನು ಹಾಕ್ಲಿಕ್ಕೆ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ನೋಡಿ, ಗ್ರಾಫಲ್ಲಿ ನಾವೇನು ಮಾಡೋಣ, ಮಿನಿಮಮ್ ಎಷ್ಟು ಬೆಲೆಗಳನ್ನು ಕಂಡುಹಿಡ್ಕೊಳ್ಳೋಣ, ಮೂರು ವ್ಯಾಲ್ಯೂವನ್ನು ಕಂಡುಹಿಡ್ಕೊಳ್ಳೋಣ. ಮೊದಲನೇದು ಎಕ್ಸು, ಎರಡನೇದು ವೈ. ಈ ಕಡೆನೂ ಕೂಡ ಅದೇ ಥರ ಒಂದು ಟೇಬಲನ್ನು ರೆಡಿ ಮಾಡೋಣ. ಓಕೆ, ನೋಡಿ, ಇದು ಮೊದಲನೇದು ಎಕ್ಸ್, ಇದು ಎರಡನೇದು ವಾಯ್ ಅಂತ ಹೇಳ್ತೀವಿ. ಎಕ್ಸ್ ಬೆಲೆ ಎಷ್ಟು ತಗೊಳ್ಳೋಣ ಅಂತಂದರೆ ಇವಾಗ 2 ತಗೊಳ್ಳೋಣ. ಎಕ್ಸ್ ಬೆಲೆ 2 ತಗೊಳ್ಳೋಣ. ಎಕ್ಸ್ ಬೆಲೆ 2 ತಗೊಂಡ್ರೆ ನೋಡಿ, ಎಕ್ಸ್ ಇದ್ದಲ್ಲಿ 2 ಅನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. 8 ಮೈನಸ್ 2, 8 ಮೈನಸ್ 2 ಅಂದರೆ 6 ಬರುತ್ತೆ. ಎಕ್ಸ್ ಬೆಲೆ 3 ತಗೊಳ್ಳೋಣ. ಎಕ್ಸ್ ಬೆಲೆ 3 ತಗೊಂಡ್ರೆ 8 ಮೈನಸ್ 3 5 ಆಗುತ್ತೆ. 8 ಮೈನಸ್ 3 5 ಆಗುತ್ತೆ. ನೆಕ್ಸ್ಟ್ ಎಕ್ಸ್ ಬೆಲೆ 4 ತಗೊಳ್ಳೋಣ. ಎಕ್ಸ್ ಬೆಲೆ 4 ತಗೊಂಡ್ರೆ 8 ಮೈನಸ್ 4 ಎಷ್ಟಾಗುತ್ತೆ? 4 ಆಗುತ್ತೆ. ಓಕೆ, ಈ ಕಡೆ ನೋಡಿ, ಎಕ್ಸ್ ಬೆಲೆ ಇವಾಗ ನಾನು 4 ತಗೋತೀನಿ. ಎಕ್ಸ್ ಬೆಲೆ 4 ತಗೊಂಡು 4 ಮೈನಸ್ 2, 4 ಮೈನಸ್ 2 ಅಂದರೆ 2 ಬರುತ್ತೆ. ನೆಕ್ಸ್ಟ್ ಎಕ್ಸ್ ಬೆಲೆ 5 ತಗೋತೀನಿ. 5 ಮೈನಸ್ 2 ಅಂದರೆ 3 ಆಗುತ್ತೆ. ನೆಕ್ಸ್ಟ್ ಎಕ್ಸ್ ಬೆಲೆ 6 ತಗೋತೀನಿ. 6 ಮೈನಸ್ 2 ಅಂದರೆ 4 ಆಗುತ್ತೆ. ಓಕೆ, ಈ ಬೆಲೆಗಳನ್ನು ಇವಾಗ ನಾವು ಏನು ಮಾಡೋಣ, ಕಾರ್ಟೇಶಿಯನ್ ಪ್ಲೇನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ನೋಡಿ, ಇವಾಗ ನಾನೇನು ಮಾಡ್ತೀನಿ, ಇಲ್ಲೊಂದು ಕಾರ್ಟೇಶಿಯನ್ ಪ್ಲೇನನ್ನು ಡ್ರಾ ಮಾಡ್ತೀನಿ. Cartesian plane. Okay, ಇದನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಕಾರ್ಟೇಶಿಯನ್ ಪ್ಲೇನ್ ಅಂತ ಕರಿತೀವಿ. Cartesian plane. ಈ ಕಾರ್ಟೇಶಿಯನ್ ಪ್ಲೇನ್ ಅಂದಾಗ ಇಲ್ಲೇನು ಬರುತ್ತದೆ, ಅಟ್ the origin 0 ಇರ್ತದ, ಓ ಅಂತ ಕರಿತೀವಿ. ನೋಡಿ, ಇದು ಎಕ್ಸ್ ಡ್ಯಾಶ್, ಇದು ಎಕ್ಸ್ ಅಂತ ಹೇಳ್ತೀವಿ, ಇದು ವಾಯ್, ಇದು ವಾಯ್ ಡ್ಯಾಶ್ ಅಂತ ಹೇಳ್ತೀವಿ. ಓಕೆ, ಇವಾಗ ಏನು ಮಾಡೋಣ ಅಂತ ನೋಡಿ, ಇಲ್ಲಿ ಬೆಲೆಗಳನ್ನು ಗುರುತಿಸ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಸ್ಕೇಲ್ ಬರ್ಕೊಳ್ಳೋಣ. ಸ್ಕೇಲ್ ಏನಪ್ಪ ಅಂತಂದ್ರೆ 1 centimetre is equals 1 unit ಅಂತ ಬರೆಯೋಣ. 1 centimetre is equals 1 unit. Okay, ಈಗ ಎಕ್ಸ್ ಅಕ್ಷದ ಮೇಲೆ ಸ್ಕೇಲನ್ನು ಗುರುತಿಸ್ತಾ ಹೋಗೋಣ. 1 2 3, next 4, next 5, 6, next 7 ಅಂತ ಹೇಳ್ತೀವಿ. ಓಕೆ, ಅದೇ ಥರ ನೋಡಿ, 1 2 3 4 5 6 7 8. ನೆಕ್ಸ್ಟ್ ಈ ಕಡೆ ನೆಗೆಟಿವ್ ನಂಬರ್ಸ್ ನೋಡಿ, -1 -2 -3, next -4. ಈ ಕಡೆನೂ ಕೂಡ ನಾವೇನು ಮಾಡೋಣ, negative numbers -1, next -2, -3, next -4 ಅಂತ ಹೇಳ್ತೀವಿ. ಓಕೆ, ಇವಾಗ ಕಾರ್ಟೇಶಿಯನ್ ಪ್ಲೇನ್ ನಮ್ಗೆ ರೆಡಿ ಆಯಿತು. ಈಗ ಏನು ಮಾಡೋಣ, ಈ ಬೆಲೆಗಳನ್ನು ಆ ಕಾರ್ಟೇಶಿಯನ್ ಪ್ಲೇನಲ್ಲಿ ಗುರುತಿಸ್ತಾ ಹೋಗೋಣ. ನೋಡಿ, 2, 6, 2, 6, ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 6 ಇದೆ. ನೋಡಿ, ನಾವು ಎಲ್ಲಿಂದ ಸ್ಟಾರ್ಟ್ ಮಾಡೋಣ, 0ನಿಂದ ಕೌಂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಎಕ್ಸ್ ಬೆಲೆ ಫಸ್ಟ್ ಗುರುತಿಸ್ಕೊಂಡು ಆಮೇಲೆ ಏನು ಮಾಡೋದು, ವೈ ಬೆಲೆ ಗುರುತಿಸೋಣ. ಇಲ್ಲಿಂದ 0ದಿಂದ 1 2. ನೋಡಿ, ಎಕ್ಸ್ ಬೆಲೆ 2 ಆಯಿತು. ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 6 ಇದೆ. ಹಾಗಾದರೆ ಇಲ್ಲಿಂದ 6 ಯೂನಿಟ್ ಮೇಲೆ ಹೋಗೋಣ. 1 2 3 4 5 6.
ಹಾಗಾದ್ರೆ ಈ ಬೆಲೆ ಯಾವುದಪ್ಪ ಅಂತಂದರೆ 2, 6 ಅಂತ ಹೇಳ್ತೀವಿ. 2, 6. Next 3, 5. X 3 ಇದ್ದಾಗ ವಾಯ್ ಎಷ್ಟಿದೆ? 5 ಇದೆ. ನೋಡಿ, ಎಕ್ಸ್ 3 ಅಂದ್ರೆ ಇಲ್ಲಿಂದ 3 ಯೂನಿಟ್, 1, 2, 3. ಹಂಗಾದ್ರೆ ಈಗ ವೈ 5. ಓಕೆ, ಇದು ಸೆಕೆಂಡ್ ಪಾಯಿಂಟ್. ಇದು ಏನಪ್ಪ ಅಂತಂದರೆ 3, 5 ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ವೈ ನೋಡಿ, ಎಕ್ಸ್ 4 ಐತಿ, ವೈನು 4 ಐತಿ. ನೋಡಿ, ಇಲ್ಲಿಂದ 4 ಯೂನಿಟ್ ಹೋಗಿದ್ರೆ ಇಲ್ಲಿಗಾಗುತ್ತೆ, ಇಲ್ಲಿಂದ ಮತ್ತೆ 4 ಯೂನಿಟ್ ಮೇಲೆ ಹೋದ್ವಿ ಅಂದರೆ ಇವಾಗ ಇದು ಯಾವ ಬಿಂದು? 4, 4 ಅಂತ ಹೇಳ್ತೀವಿ. ಓಕೆ, ಈಗ ಏನು ಮಾಡೋಣಪ್ಪ ಅಂತಂದರೆ ಈ ಮೂರು ಬಿಂದುಗಳನ್ನು ಮೂಲಕ ಹಾದು ಹೋಗುವಂತೆ ಒಂದು ಲೈನನ್ನು ಡ್ರಾ ಮಾಡೋಣ ಸ್ಟ್ರೇಟಾಗಿ. ನೋಡಿ, ಇದೇ ಥರ ಸ್ಟ್ರೇಟಾಗಿ ಮೂರು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದು ಲೈನನ್ನು ಡ್ರಾ ಮಾಡೋಣ. ಓಕೆ, ನೆಕ್ಸ್ಟ್ ಈಗ ಇದು ಒಂದನೇ ಗ್ರಾಫ್ ಆಯಿತು. ಇನ್ನು ಎರಡನೇ ಗ್ರಾಫ್ ನೋಡಿ, ಎರಡನೇದು ಎಕ್ಸ್ 4 ಇದ್ದಾಗ ವಾಯ್ ಎಷ್ಟಿದೆ? 2 ಇದೆ. ಎಕ್ಸ್ 4 ಅಂದಾಗ ನೋಡಿ, ಇಲ್ಲಿಂದ 4 ಯೂನಿಟ್ ಹೋಗೋಣ, 1, 2, 3, 4. ಹಂಗೆ ವಾಯ್ ಎಷ್ಟಿದೆ? 2 ಯೂನಿಟ್. ಹಾಗಾದರೆ ಇದು ವಾಯ್ ಬೆಲೆ, ಇದರದ ಬೆಲೆ ಏನಂತ ಹೇಳ್ತೀವಿ? 4, 2 ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಎಕ್ಸ್ 5 ಇದ್ರೆ ವಾಯ್ 3 ಇದೆ. ನೋಡಿ, ಎಕ್ಸ್ 5 ಇದ್ದಾಗ ವಾಯ್ ಎಷ್ಟಿದೆ? 3 ಇದೆ. ಇದ್ರ ಇಲ್ಲಿಂದ 3 ಯೂನಿಟ್ ಈ ಲೈನ್ ಮೇಲೆ ಬರುತ್ತೆ. ಓಕೆ, ನೆಕ್ಸ್ಟ್ ಈ ಬಿಂದು ಯಾವುದಪ್ಪ ಅಂತಂದ್ರೆ ನೋಡಿ, ಎಕ್ಸ್ 5, 3 ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್ ಎಕ್ಸ್ 6 ಇದ್ರೆ ವಾಯ್ ಎಷ್ಟಿದೆ? 4 ಇದೆ. ಎಕ್ಸ್ 6 ಅಂದರೆ ನೋಡಿ, 0ದಿಂದ ಸ್ಟಾರ್ಟ್ ಮಾಡೋಣ, 1, 2, 3, 4, 5, 6. ಇಲ್ಲಿಂದ 6 ಯೂನಿಟ್, ಇದು 4 ಯೂನಿಟ್ ಮೇಲೆ ಹೋಗೋಣ. 4 ಯೂನಿಟ್ ಅಂದಾಗ ಇಲ್ಲೇ ಬರುತ್ತೆ. ಈ ಬಿಂದು ಯಾವುದಪ್ಪ ಅಂತ ಹೇಳ್ತೀವಿ ಅಂತಂದರೆ 6, 4 ಅಂತ ಹೇಳ್ತೀವಿ. ಓಕೆ, ಈ ಮೂರು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದು ಸ್ಟ್ರೇಟ್ ಲೈನನ್ನು ಸ್ಟ್ರೇಟಾಗಿ ಡ್ರಾ ಮಾಡೋಣ. ಓಕೆ, ಇವೆರಡೂ ರೇಖಾತ್ಮಕ ನಕ್ಷೆಗಳು ಯಾವ ಬಿಂದುವಿನಲ್ಲಿ ಛೇದಿಸಿದವು ಅಂದ್ರೆ ನೋಡಿ, 5, 3ಯಲ್ಲಿ ಛೇದಿಸಿದವ. ಎಕ್ಸ್ ಬೆಲೆ ಎಷ್ಟಾಗುತ್ತೆ? 5 ಆಗುತ್ತೆ. ಎಕ್ಸ್ ಬೆಲೆ 5 ಆಗುತ್ತೆ. ವಾಯ್ ಬೆಲೆ 3 ಆಗುತ್ತೆ ಅಂತ ಹೇಳ್ತೀವಿ. ವಾಯ್ ಬೆಲೆ 3 ಆಗುತ್ತೆ. ಓಕೆ, ಇವಾಗ ಚೆಕ್ ಮಾಡ್ಕೋಬೋದು. ಎಕ್ಸ್ ಬೆಲೆ 5, 5 ಪ್ಲಸ್ 3 ಅಂದರೆ 8 ಆಗುತ್ತೆ, 5 ಮೈನಸ್ 3 ಅಂದರೆ 2 ಆಗುತ್ತೆ ಅಂತ ಹೇಳ್ತೀವಿ. ಓಕೆ, ಇದು ಯಾವ ವಿಧಾನ? ನಕ್ಷಾ.